ನಮಸ್ಕಾರ ಎಲ್ರಿಗೂ, welcome back to my YouTube channel. ಏನಂದರೆ ನಮ್ಮ ಮನೇಲಿ ಹಬ್ಬನ ಆಗಲೇ ಮಾಡಿದ್ವಿ. ಇಲ್ಲಿ ಶುಕ್ರವಾರ ಇತ್ತು, ಅಂದರೆ ಬುಧವಾರ ನಮ್ಮ ದಾವಣಗೆರೆಯಲ್ಲಿ ಆದಮೇಲೆ ಇಲ್ಲಿ ಶುಕ್ರವಾರ ಇತ್ತು. ನಮ್ಮಮ್ಮರ ಮನೇಲಿ ಹಬ್ಬ ಮಾಡೋಣ ಅಂತೇಳಿ ಬಂದಿದ್ವಿ. ಸೊ ನೋಡೋಣ, ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ, ಹೇಗೋಗುತ್ತೆ ಏನು ಅಂತೇಳಿ. Keep watching. ನಮ್ಮ ಮದರ್ ಇಂಡಿಯಾ ಹೋಳಿಗೆ ಮಾಡೋಕ್ಕೆ, ಸಾಂಬಾರು ಮಾಡೋಕ್ಕೆ ಎಲ್ಲನಕ್ಕೂ ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ. ಇವರು ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ಬೆಣ್ಣೆ ಹೇಗೆ ತಟ್ ಬಡಿತಾ ಇದ್ದಾರಂತೆ. ಯಾರೋ ಬೆಣ್ಣೆ ಕೇಳಿದ್ರು, ಅದಕ್ಕೆ ಬೆಣ್ಣೆ ತೆಗೋಕ್ಕೆ ನೀಟಾಗಿ ಈ ಥರ ಮಜ್ಜಿಗೆನೆಲ್ಲ ತೆಗಿಯೋಕ್ಕೋಸ್ಕರ ಈ ಥರ ತಟ್ತಾ ಇದ್ದಾರೆ. ಹಿಂಗೆ ಮಾಡೋದ್ರಿಂದ ಮಜ್ಜಿಗೆ ಎಲ್ಲ ಹೊರಗೆ ಬರ್ತವೆ ಅಂತೇಳಿ. ನಾವು ಚಿಕ್ಕವರಿದ್ದಾಗ ತುಂಬ ವರ್ಷ ಇವರೇ ಹಸುಗಳನ್ನೆಲ್ಲ ನೋಡ್ಕೊಂಡಿದ್ದು, ಕಾದಿದ್ದು ಎಲ್ಲ. ಚಿಕ್ಕವರಿದ್ದಾಗ ಮೊಸರು ಮಾರ್ತಿದ್ರಂತೆ ನಮ್ಮ ಅಜ್ಜಿಯವರು. ಅಜ್ಜಿ, ನೀವು ಮೊಸರು ಮಾರ್ತಿದ್ದಲ್ಲ ಅಜ್ಜಿ? ಎಲ್ಲೋಗಿ ಮಾರ್ತಿದ್ದೆ?
ಎಲ್ಲ ಮಾಡ್ತಾರೆ.
ಎಲ್ಲಿ ಎಲ್ಲಿ ಮಾರ್ತಿದ್ದೆ?
ಮನ್ಯಾಗ ಮಾಡ್ತಿದ್ವಿ, ಅದು ದಾವಣಗೆರೆಯಾಗ ಮಾಡ್ತಿದ್ವಿ.
ಹೌದಾ? ದಾವಣಗೆರೆಗೆ ಮಾರ್ತಿದ್ರಾ? ದಾವಣಗೆರೆ ತಗೊಂಡೋಗಿ ಮೊಸರು ಆಮೇಲೆ ಬೆಣ್ಣೆನೆಲ್ಲ ಮಾರ್ತಿದ್ರಂತೆ ಇವರು.
ದಾವಣಗೆರೆಗೆ ಮಾಡ್ತಿದ್ವಿ. ದಾವಣಗೆರೆಗೆ ಮಾಡ್ತಿದ್ವಿ. ಹಿಡ್ಕೊಳಮ್ಮ ತಕಡಿನೇ ಕೈ.
ಅದು ಸೇರ್ಗಲ್ಲ, ಅರ್ಧ ಸೇರು, ಅರ್ಧ ಸೇರಿನ ಕಲ್ಲಿತ್ತು.
ಅರ್ಧ ಸೇರು.
ಈ ಮೇಡಮ್ ನೋಡಿ ಹೊಟ್ಟೆ ಹಸಿತೈತೆ ಅಂತ ಬೆಳಗ್ಗೆ ಬೆಳಗ್ಗೆ ಮಂಡಕ್ಕಿ ತಿಂತಾರೆ. ಪಾ ಛೇ, ಹೊಟ್ಟೆ ಹಸಿವಾಗೈತಾ? ಹೌದಾ? ತಳ ಹಿಡಿಬಾರ್ದಂತ ಹಿಂಗೆ ಗುರಾಡ್ಕೊಂತ ಇರ್ಬೇಕಲ್ಲ ನಮ್ಮ.
ಪುಡಿ ಅದು.
ಎಂಥ ಪುಡಿ ಅಮ್ಮ ಹಾಕಿದ್ದಿವಾಗ?
ಶುಂಠಿ ಪುಡಿ ಅಮ್ಮ, ಒಣ ಶುಂಠಿ ಪುಡಿ.
ಅದನ್ನ ಹಾಕ್ಬೇಕಾ?
ಹ್ಞೂ, ಏಲಕ್ಕಿ ಪುಡಿ.
ಸಾಕ್ ಬಿಡಮ್ಮ. ಹಬ್ಬದ ದಿನ ಎಡೆಗೋಸ್ಕರ ಅವತ್ತೇ ಫ್ರೆಶ್ ಆಗಿ ತುಪ್ಪ ಕಾಸ್ತಾರೆ. ಎಡೆಗೆ ಹಿಡಿಯೋಕ್ಕೆ ನಮಗೆ ಕರ್ಗೆಡ್ಬು ಮತ್ತು ಹೋಳ್ಗೆ ಎರಡೂ ಬೇಕು. ಅದಕ್ಕೆ ನಮ್ಮಮ್ಮ ಸಪ್ರೇಟಾಗಿ ಕರ್ಗೆಡ್ಬು ಮಾಡೋದಕ್ಕೆ ಉಳ್ಳಿ ಹಾಕೋತಾ ಇದ್ದಾರೆ.
ನಾವು ಏನು ಮಾಡೋದು ಬೇಡ. ಹ್ಞೂ.
ಏನ್ ಮಾಡ್ತೀನಿ ಹೇಳು? ಮಾಡ್ತೀನಿ ಹಿಡಿ.
ಪೂಜಾ, ಏನು ಮಾಡಕತ್ತಿ ಪೂಜಾ? ಪಾಪ ಕೆಲಸ ಹಚ್ಚೈತ ನಮ್ಮಮ್ಮ.
ಬಾಯಿ
ಇದು ನೋಡ್ರಿ, ಇದು ಹೆಂಗೆ ಮಾಡಕಚ್ಚತ್ತಿದ್.
ದೊಡ್ಡ ಮನುಷ್ಯಗಳು, ಭಾರಿ ದೊಡ್ಡ ಮನುಷ್ಯ ಆಗ್ಬಿಟ್ಟಿದಾರ.
ನಮ್ಮ ಮೇಡಮ್ ಅವ್ರು ನೋಡ್ರಿ ಇಲ್ಲಿ, ಸಾಕ್ಷಿ ಮೇಡಮ್ ಅವ್ರು ಏನು ಮಾಡ್ತಿದ್ದಾರೆ? ಸಾಕ್ಷಿ, ನೀನು ಹಣೆಗೆ ಯಾಕೆ ಏನು ಇಟ್ಕೊಂಡಿಲ್ಲ?
ಅಲ್ಲ, ಅವ್ರ ಅಜ್ಜಿಗೇನೋ ಹಚ್ಚಿದಾಳ ನೋಡಲ್ಲಿ.
ಅಲ್ಲ, ಹಾಂ, ಇದೇನು ಅಜ್ಜಿ ಕೆಲಸ ನಾಮ ಇಟ್ಟಿದ್ದಾಳೆ ಅಜ್ಜಿ ಸಾಕ್ಷಿ. ಅಯ್ಯೋ ಶಿವನೇ.
ತಿರುಪತಿ ನಾಮ ಇಟ್ಬಿಟ್ಟಾಳ ಅವ್ರ ಅಜ್ಜಿ.
ಸಾಕ್ಷಿ, ಏನು ಮಾಡ್ತಿದ್ಯಾ? ಹಾಂ, ಏನು ಮಾಡ್ತಿದ್ದಿ ಸಾಕ್ಷಿ?
ಕರ್ಗೆಟ್ ತುಂಬ್ತಾ ಇದ್ದಾಳೆ.
ಏನು ಮಾಡ್ತಿ ಬಂಗಾರೆ? ಹ್ಞೂ, ಅಯ್ಯೋ, ಕರ್ಗೆಡ್ಬು ಕರ್ಗೆಡ್ಬು ಅನ್ನು.
ತೆರಿಗೆ ಬಿಡು.
ತೆರಿಗೆ ಬಿಡು, ತೆರಿಗೆ ಬಿಟ್ಬಿಡ್ತಿತ್ತಗ, ತೆರಿಗೆ ಕಟ್ಟೋದು ಬಿಟ್ಬಿಡ್ತೀನಿ.
ತುಂಬ ಕಟ್ಟ ನೋಡ್ರಿ ನೋಡ್ರಿ.
ನಮ್ಮ ಅಪ್ಪಾಜಿ ಇಲ್ಲಿ ಕಾಶಿ ಹುಲ್ಲು ಬಿಚ್ಚಿಬಿಟ್ಟು ಎರಡಿರೋದನ್ನ ನಾಲ್ಕು, ನಾಲ್ಕಿರೋದನ್ನ ಎಂಟು ಆ ಥರ ಮಾಡ್ತಿದ್ದಾರೆ. 10 ರೂಪಾಯಿ ಎರಡೇನೆ ಕೊಟ್ಟಿದ್ದಂತೆ ಇದು.
ಎಷ್ಟು ಬೇಕಮ್ಮ ಇವು ಕಾಶಿ ಹುಲ್ಲು?
ಒಂದು 10 10 ಒಂದು 15 ರೂಪಾಯಿ.
ಹೌದಾ?
ಎಷ್ಟಕ್ಕೋ ಸ್ನೇಹಿತರು ಅವೇನು ಬಾರ್ಲಾಗಿಟ್ರೆ ಹಂಗೆ ಬೀಳ್ತಾವ ಕೊಡ್ತಾರೆ.
ಬಳೆ ಕಂಬ ಸಿಕ್ಕಿಲ್ಲ? ಬಳದಲ್ಲಿ ಬಳೆ ಕಂಬ. ಸಾಕ್ಷಿ, ಏನದು? ಹಾಂ, ಏನು ಮಾಡ್ತಿದ್ದಾರೆ ಅವರು? ಸಾಕ್ಷಿ, ಏನು ಮಾಡ್ತಿದ್ದಾರೆ ಸಾಕ್ಷಿ ಅವರು? ಗುಜ್ಜಮ್ಮನ್ ಮಾಡಿ.
ನಮ್ಮ ಹುಡುಗಿ ಅಂತ ನೀನು ಬರಲ್ಲ. ನಮ್ಮ ಹುಡುಗಿ ತುಳಿ ಬೇಡ. ತುಳಿಯಲ್ಲಿ ನಾನು.
ಓ, ಕರಣ್ ಬಾಯಿ ಇಟ್ಕೊಂಡು.
ಈಗ ಸ್ವಲ್ಪ ಇರ್ತೀನಿ, ಚಂದ ಕಾಣ್ತದೆ. ಹೂವು ಹಿಡ್ಕಮ್ಮ.
ನಮ್ಮ ಅತ್ತೆಯವರು ತಟ್ಟೋಳ್ಗೆ ಮಾಡ್ತಾರೆ, ಅಂದರೆ ಎಣ್ಣೆ ಹೋಳಿಗೆ. ಇಲ್ಲಿ ನಾವು ಹಿಟ್ಟಿನ ಹೋಳಿಗೆ ಮಾಡ್ತೀವಿ, ಅಂದರೆ ಈ ಥರ ಉದ್ಬಿಟ್ಟು, ಹಿಟ್ಟಚ್ಚಿ ಉದ್ಬಿಟ್ಟು ಎಣ್ಣೆ ಹಾಕಿ ಬೇಯಿಸ್ತೀವಿ, ಅದಕ್ಕೆ ಹಿಟ್ಟಿನ ಹೋಳಿಗೆ ಅಂತಾರೆ. ಇದು ನಂಗೆ ಆ್ಯಕ್ಚುಲಿ ಫೇವ್ರೇಟು.
ಹಿರಿಯರಿಗೆ ಬೇಕಾ?
ಹಿರಿಯರಿಗೆ ಉಂಡೆ ಅಂತ ಬಾಕ್ಲಿಗೆ ಹಾಕೋದು.
ಹಾಕು ಎಲ್ಲಿಗೆ. ಹ್ಞೂ,
ಸಾಕಲ್ಲ ಬಿಡ.
ಸಾಕು ಸಾಕು ಸಾಕು.
ಸಾಕು ಬಿಡ.
ಇಲ್ಲ, ಹೂವು ಇದ್ದಂಗೆ ಅದೇ.
ಏನು ಮಾಡಿಲ್ಲ, ಮಾಡು.
ಸಾಕ್ಷಿ ಮಾಡಿಲ್ಲ.
ಅಜ್ಜ ಮಾಡಿಸ್ತು, ಅಡ್ಡ ಬೀಳ್ಸ್ರಿ.
ಅಡ್ಬಿಡ್ ಬಾರ ಮಚ್ಚಿನ. ಮೆಲ್ಲಕ್ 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 ಮೆಲ್ಲಕ್, ಅಲ್ಲಿಂದಾನೆ ಬೀಳ್ತಿಲ್ಲೇ. ಓ.
ಸೀದಾ ಬೀಳೆ.
ನೆಟ್ಟಕ್ ಬೀಳ ಸಾಕ್ಷಿ.
ಹಠ ಕಮ್ಮಿ ಮಾಡ್ಸಪ್ಪ.
ನಮ್ಮ ಅಜ್ಜಿ ಹತ್ರ ಜಗಳ ಮಾಡೋದು ಮಾಡ್ಬೇಡಪ್ಪ.
ಅಲ್ಲಿಂದ ಇದು ಐತ್ ಕಣೆ.
Good morning. Deepavali ಹಬ್ಬ ಮಾಡೋದು ಅಂದರೆ ಬರೀ ಹಬ್ಬ ಮಾಡೋದಷ್ಟೇ ಅಲ್ಲ, ತಿರ್ಗಾ ದಿನ ಕ್ಲೀನಿಂಗ್ ಎಷ್ಟಿರುತ್ತೆ ಅಲ್ವಾ? ನೋಡಿ, ಇಲ್ಲಿ ತೆಗಿತಾ ಐತೆ ಪಾಪ ನಮ್ಮ ಅಜ್ಜಿ. ಏನಾರು ರಂಗೋಲಿ. ಇದಾಗಿತ್ತು ನನ್ನ ತವರು ಮನೆ ದೀಪಾವಳಿ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.